ಬೋರ್ತೆರೆ ಬೆಲುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ಟನ ಬಲದಲ್ಲಿ ಒಂದೇ ನಂಬರ್ ಚಾನ್ಸರ್ಲು.
ಪತ್ತು ಗಂಟೆ ಮುಟ್ಟ. ನವೀನ್ ಶೆಟ್ಟಿ ಪಂಜೋಡಿ ಪಂಜೊಟ್ಟು ಮೇರ್ನ ತಂಡದಕುಲು ಅಕುಲು ತಯಾರಾದಿಪ್ಪರು.
ಬೆಳುವಾಯಿ ಪೇರೋಡಿ ಪಿತ್ತಿಗೆ ಹೊತ್ತು ಕೌಶಿಕ್ ದಿನಕರ್ ಬಿರ್ಸೆಟ್ನ ಒಂಜಿನ ನಂಬರ್ದ ಚಾನ್ಸರ್ಲು ವೀರ ಕರಡು ಬರಂದಿಪ್ನ. ಬೆಳುವಾಯಿ ಎ ಹನ್ನೆರಡು ನಲವತ್ತ ಒಂದು. ವಿಲ್ಫ್ರೆಡ್ ದಿಕ್ಕುನೇರ್ನ ಬಲ್ಲುದ ಎಲ್ಲಿ ವಿಭಾಗದ ಜತ್ತಿಯರ್ಲು.
ಬೆಲುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ಟನ ಎರಡನೇ ನಂಬರ್ ಚಾನ್ಸರ್ಲು.
ಬೆಳುವಾಯಿ ಪೇರೋಡಿ ಪಿತ್ತಿಗೆ ಹೊತ್ತು ಕೌಶಿಕ್ ದಿನಕರ್ ಬಿಶೆಟ್ನ ಬಲ್ಲುದಲ್ಲಿಯ ರಡ್ಡ ನಂಬರ್ದ ಚಾನ್ಸರ್ಲು ವೀರ ಕರಡು ಬರಂದಿಪ್ನ ಹನ್ನೆರಡು ಸೊನ್ನೆ ಎರಡು.
ಕಟ್ಪಾಡಿ ಅಚ್ಚಡ ಶಿವಪ್ರಸಾದ್ ನಿಲಯ ವಸಂತ್ ಶೆಟ್ಟನ ಬಲ್ಲದೆಲ್ಲಿಯ ಚಾನ್ಸರ್ಲು.
ನಮ್ಮೊಟ್ಟಿಗೂ ಪ್ರತಿಷ್ಠಿತ ಎಂ ಆರ್ ಪಿ ಎಲ್ ಕಂಪನಿದ ಉದ್ಯೋಗಿ ಆದಿತ್ತೊಂದು ಮಾತ ನಮ್ಮ ಕಂಬಳ
ಕಟ್ಪಾಡಿ ಅಚ್ಚಡ ಶಿವಪ್ರಸಾದ್ ವಸಂತ ಶೆಟ್ಟನ ಬಲ್ಲುದಲ್ಲಿಯ ಚಾನ್ಸರ್ಲು ವೀರ ಕರಡು ಬರಂದಿಪ್ನ ಹದಿಮೂರು ಎಪ್ಪತ್ತ ಎರಡು.
ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಕರಿಯ ಪೂಜಾರನ ಬಲದೆಲ್ಲಿಯ ಚಾನ್ಸರ್ಲು.
ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಕರಿಯ ಪೂಜಾರನ ಬಲ್ಲದಲ್ಲಿ ಚಾನ್ಸರ್ಲು. ಸುರತ್ಕಲ್ ಸುರತ್ಕಲ್ ಪಾಂಚಜನ್ಯ ಹನ್ನೆರಡು ಹನ್ನೊಂದು twelve point one one.
Siddakatte S C D C C ಬ್ಯಾಂಕ್ದ ಉದ್ಯೋಗಿಲು ಶ್ರೀಯುತ ರಾಹುಲ್.
ಕಂಬಳದ ಲೈಟಿಂಗ್
ಎಂಬತ್ತು ಬಡಕ ಬೆಟ್ಟ ಕಲ್ಲಪಾಪ ಶ್ರೀಕ ಸಂದೀಪ್ ಶೆಟ್ಟನ ಬಲ್ಲದೆಲ್ಲಿಯ ಚಾನ್ಸರ್ಲು.
ಹಾ ಎಂಬತ್ತು ಬಡಕ ಬಿಟ್ಟು ಕಲ್ಲಬಾಪು ಶ್ರೀಕಾ ಸಂದೀಪ್ ಶೆಟ್ಟರ್ ಬಲ್ಲದಲ್ಲಿ ಚಾನ್ಸರ್ಲು. ವೀರಕರಣ ಬರಂದಿಪ್ಪನ ಎಂಬತ್ತು ಬಡಗಬೆಟ್ಟು ಕಲ್ಲಪಾಪ ಶ್ರೀಕಾ ಸಂದೀಪ್ ಶೆಟ್ಟರ್ನ ಹನ್ನೆರಡು ಮೂವತ್ತ ಎಂಟು twelve point three eight K G sound.
Kulur ಪೈಯಲ್ P R ಶೆಟ್ನ ಬಲದ ಮಲ್ಲ ಚಾನ್ಸರ್ಲು.
ಆ ಕೂಳೂರ್ ಪುಯ್ಯಲ ಪಿ ಆರ್ ಶೆಟ್ಟರ್ ಬಲ್ಲದ ಮಲ್ಲ ಜಾನ್ಸರ್ಲು. ವೀರಕರಣ ಬರಂದಿಪ್ಪನ ಕೂಳೂರು ಪುಯ್ಯಲು ಪುಯ್ಯಲು ಹದಿಮೂರು ನಲ್ವತ್ತ ಎರಡು ತರ್ಟೀನ್ ಪಾಯಿಂಟ್ ಫೋರ್ ಟೂ.
ನಮ್ಮೊಟ್ಟಿಗೆ ಅರೆಲ್ಲ ಮೊಕೆಡೆ ಎದುಕೊಂಡೊಂದು ಚಾಲ್ದ ಮಾನಾದಿಗೆ ಮಲ್ತೊಂದಿಲ್ಲ.
ಮರಡಿ ಕೆಳಗಿನ ಮನೆ ಕೃತೇಶ್ ಅಣ್ಣಿ ಪೂಜಾರಿನ ಬಲದೆಲ್ಲಿಯ ಚಾನ್ಸರ್ಲು.
ಹಾ ವಿಕ್ರಮ ವಿಕ್ರಮ ಕರಡ್ ಬರಂದಿಪ್ಪನ ಮರೋಡಿ ಕೆಳಗಿನ ಮನೆ ಕೃತೇಶ್ ಅಣ್ಣಿ ಪೂಜಾರನ ಬಲ್ಲದಲ್ಲಿ ಚಾನ್ಸರ್ಲು.
ಪ್ರಗತಿಪರ ಕೃಷಿಕರು ಬಂಟ್ವಾಳ ಬ್ಲಾಕ್ ಕಾಂಗ್ರೆಸ್ದ ಅಧ್ಯಕ್ಷರು ಬಾಲಕೃಷ್ಣ ಅಂಚನ್ರು ನಮ್ಮೊಟ್ಟಿಗೆ ಇದೆಲ್ಲ ಮೋಕೆಡೆ ಎದುಕೊಂಡೊಂದಿಲ್ಲ.
ಮರೋಡಿ ಕೆಳಗಿನ ಮನೆ ಹದಿಮೂರು ಎಪ್ಪತ್ತ ಎರಡು.
ಅರೆಗೆ ನಮ್ಮ ಸಮಿತಿದ ಸದಸ್ಯರು ಪ್ರಜ್ವಲ್ ಶೆಟ್ಟಿ ಬಂಟ್ವಾಳ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಶಾಲ್ಪಾರ್ದು ಮೋಕೆಡೆ
ಶೆಟ್ಟನ ಬಲ್ಲದ ಮಲ್ಲ ಒಂದೇ ನಂಬರ್ದ ಚಾನ್ಸರ್ಲು.
ಆ ವೀರಕರಣ ಬರಂದಿಪ್ಪನ ನಂದಳಿಕೆ
ಎದುಕೊಂಡೊಂದಿಲ್ಲ. ಅಂಚನೆ
ನಂದಳಿಕೆ ಶ್ರೀಕಾಂತ್ ಪಟ್ನ ಬಲ್ಲದ ಮಲ್ಲ ಒಂದಿನ ನಂಬರ್ದ ಹನ್ನೆರಡು ಹದಿನೆಂಟು Twelve point one eight.
ಲೋಕಿ ಮೈಸೂರು ನಮ್ಮ ನಮ್ಮೊಟ್ಟಿಗೆ ಅರೆಗ್ಲ ಅರೆಲ್ಲ ಮೋಕೆಡೆ ಎದುಕೊಂಡೊಂದಿಲ್ಲ.
ಏರ್ ಬತ್ತೆ
ಪರಂಗಿ ಪಡಕಿದ ಬೆಟ್ಟು ಧನುಷ್ ಧರ್ಮನ ಮಡಿವಾಳನ ಬಲದಿಲ್ಲ ಚಾಂತೇರ್ಲು.
ಪರಂಗಿ ಬೆಟ್ಟಕ್ಕಿದ ಬೆಟ್ಟು ಧನುಷ ಧರ್ಮನ ಮಡಿವಾಳನ ಬಲದೆಲ್ಲ. ಪರಂಗಿಪೇಟೆ ಕಿದೆಬೆಟ್ಟು ಕಿದೆಬೆಟ್ಟು ಹದಿನಾಲ್ಕು ಇಪ್ಪತ್ತ ಆರು ಫೋರ್ಟೀನ್ ಪಾಯಿಂಟ್ ಟೂ ಸಿಕ್ಸ್. ಲೊರೆಟ ಮಹಲ್ ತೋಟ ಅನ್ಯ ಅವಿಲ್ ಮಿನೇಜೇಷನ್ ಬಲ್ಲದಲ್ಲಿ ರಡ್ಡಿನ ಬರ್ದೆಲ್ಲು ವಿಕ್ರಮ ಕರೆಡ್ತಾರ ಒಂದಲ್ಲ.
ಮಿಯರ್ ಮಂಜಮನೆ ಆನಂದ ಶೆಟ್ಟನ ಬಲದಿಲ್ಲ ಚಾಂತೇರ್ಲು.
ಹಾ ವೀರ ಕರಡು ಬರದಿಪ್ರ ಮಿಯಾರ್ ಮಂಜಮನೆ ಆನಂದ್ ಶೆಟ್ನ ಬಲ್ಲದೆಲ್ಲ ಮಿಯಾರ ಮಂಜೆ ಮನೆ ಹನ್ನೆರಡು ಅರವತ್ತ ಐದು ಟ್ವೆಲ್ವ್ ಪಾಯಿಂಟ್ ಸಿಕ್ಸ್ ಫೈವ್.
ಲೊರೆಟೊ ಮಹಲ್ ತೋಟ ಅನ್ಯ ಅವಿಲ್ ಮಿನಜೇಶನ ಬಲದೆಲ್ಲ ರಡ್ನೇ ನಂಬರ್ ದೇರ್ಲು.
ಲೊರೆಟ್ಟ ಮಹಲ್ ತೋಟ ಅನಿಯ ಅವಿಲ್ ಮಿನೇಜಸರ್ನ ಬಲ್ಲದಲ್ಲಿ ಎರಡನೇ ನಂಬರ್ದ ಲೊರೆಟ್ಟ ಮಹಲ್ ತೋಟ ಹದಿನಾಲ್ಕು ಸೊನ್ನೆ ಒಂಬತ್ತು.
ಬೊಮ್ಮರ ಬೆಟ್ಟು
ಹಾ ಬೊಮ್ಮರ ಬೆಟ್ಟ ಯುವ ಬಾಂಧವರನ ಬಲ್ಲದಲ್ಲಿ ಒಂದಿನ ನಂಬರ್ದ ವೀರಕರಡು ಬರಂದಿಪ್ಪನ ಬೊಮ್ಮರ ಬೆಟ್ಟ ಯುವ ಬಾಂಧವರ್ನ ಎ ಹನ್ನೆರಡು ಹತ್ತೊಂಬತ್ತು ಟ್ವೆಲ್ವ್ ಪಾಯಿಂಟ್ ಒನ್ ನೈನ್. ನನ್ನ ಪತ್ತಿ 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 ನಂಬರ್.
ನಂದಳಿಕೆ ಶ್ರೀಕಾಂತ ಭಟ್ರನ ಸಿ.
ಎಂಕ್ಲ ಮಿತ್ರರು
ನಂದಳಿಕೆ ಶ್ರೀಕಾಂತ್ ಮಾಡ್ರ ಬಲ್ಲದ ಮಲ್ಲ ಪೂಜೆ ನಂಬರ್ದ ನಂದಳಿಕೆ
ಆತ್ಮೀಯರಾಯನಂಚಿನ ಸುರೇಶ್ ಶೆಟ್ರೆ ಅಂಚನೆ ಎನ್ನೊಟ್ಟಿಗೆ
ನಂದಳಿಕೆ
ಮಿತ್ರರಾಯನ ಬೇಬಿ ಕುಂದರ್ರೆ ಸುದೀಪ್ ಕುಮಾರ್ ಶೆಟ್ರೆ, ಮಾಯಪ್ಪ ಸಾಲೇನ್ರೆ, ಪ್ರಕಾಶ್ ಜೈನ್ರೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಯನ ಬಾಲಕೃಷ್ಣ ಮಾತ ಪ್ರೀತಿದ ಕಂಬಳ ಅಭಿಮಾನಿಲೆ ಏರುತ್ತ ಯಜಮಾನ್ರನಕ್ಲೆ
ನಂದಳಿಕೆ ಸಿ ಹದಿಮೂರು ತೊಂಬತ್ತು ತರ್ಟೀನ್ ಪಾಯಿಂಟ್ ನೈನ್ ಜೀರೋ. ಮಾಳ ಆನಂದ ನಿಲಯ ಶೇಖರ್ ಶೆಟ್ಟ ಬಲ್ಲದ ಮಲ್ಲ ರೆಡ್ಡಿ ನಂಬರ್ದ ವಿಕ್ರಮ ಕರೆ ಬಳಂದಿಪ್ಪನ ಮಾಳ
ಅಂಚನೆ ಪೂರ ಬಂದ್ ಹತ್ತಿನಂಚಿನ ಬಂದುಲೆ ಇನೇ ಕಂಬಳ ಬಂಡ ಒಂಜಿ
ಆನಂದ ನಿಲಯ ಬಿ ಹನ್ನೆರಡು ಐವತ್ತ ಏಳು ಟ್ವೆಲ್ವ್ ಪಾಯಿಂಟ್ ಫೈವ್ ಸೆವೆನ್. ವಿಕ್ರಮ ಕರೆ ಬರಂದಿಪ್ಪನ ಬೊಮ್ಮರ ಬೆಟ್ಟು ಯುವ ಬಾಂಧವರ ಬಲ್ಲದಿಲ್ಲ ರೆಡ್ಡಿ ನಂಬರ್ದ
ಪೊರ್ಲ ಪಾತೆರಡು ಶುಭಾಶಯ ಸಂದಾಯ್ತ ಮಲ್ತಿನ ಪ್ರಕಾಶ್ ಅಣ್ಣಗೆ ಸೊಲ್ಮೆಲು.
ಬೊಮ್ಮರ ಬೆಟ್ಟು ಬೊಮ್ಮರ ಬೆಟ್ಟು ಬಿ ಹದಿಮೂರು ಅರವತ್ತ ಮೂರು ತರ್ಟೀನ್ ಪಾಯಿಂಟ್ ಸಿಕ್ಸ್ ತ್ರೀ.
ದುಂಬುಗು ನಮ್ಮನ್ನು ಉದ್ದೇಶಿಸಾದ ಪಾತೆರುಲ್ಲೇರು ಪಾಣೆಮಂಗಳೂರು.
ವಿಕ್ರಮ ಕರಡು ಬರಂದಲೇರೆ ಕುರ್ನಾಡು ಗುತ್ತು ಭಂಡಾರದ ಮನೆ ಸೋಮನಾಥ್ ನಾಯ್ಕರ್ನಲ್ಲಿ ಕುರ್ನಾಡು ಗುತ್ತು ಹನ್ನೆರಡು ಅರವತ್ತ ಏಳು.
ಬಂಟ್ವಾಳ ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರು ಅಕ್ರಮ ಸಕ್ರಮದ ಅಧ್ಯಕ್ಷರ ಮಾಯಲಪ್ ಸಾಲ್ಯನ್ರೆ ಪ್ರಶಸ್ತಿ ಅವಕಾಶ ಉಂಟು.
ಮಾಳ ಆನಂದಲೇ ಶೇಖರ್ ಶೆಟ್ಟ ಬಲ್ಲದ ಮಲ್ಲ ಒಂದಿನ ನಂಬರ್ದ ಮಾಳ ಆನಂದ ನಿಲಯ
ನಿಖಲ ಎರ್ಲೆನ ಯಜಮಾನರಲ್ಲ ವಿನಂತಿ ಮಾಡ್ತಾರೆ.
ಮಾಳ ಆನಂದ ನಿಲಯ ಎ ಹನ್ನೆರಡು ನಲ್ವತ್ತ ಒಂದು ಟ್ವೆಲ್ವ್ ಪಾಯಿಂಟ್ ಫೋರ್ ಒನ್.
ನಿಖಲ ಎರ್ಲೆಗಲ ನಿಖಲ ಎರ್ಲೆಗಲ ದುಂಬುದ ದಿನಟ್ಟು ಖಂಡಿತ ಸರ್ಕಾರದ ಪ್ರಶಸ್ತಿ ಕುಡಂಚಿನ
ಅಂಚ
ತುಕಡಿ ಅಂಚ ನಂದಳಿಕೆ ಶ್ರೀಕಾಂತ ಭಟ್ರನ ಎರಡು ನಂಬರ್ದ
ನಂದಳಿಕೆ ನಂದಳಿಕೆ ಶ್ರೀಕಾಂತ್ ಭಟ್ನ ರಡ್ಡೆ ನಂಬರ್ದ ಬಲ್ಲದ ಮಲ್ಲ ಚಾನ್ಸರ್ಲು ವೀರಕರಡು ಬರ್ನಿಪ್ರ ನಂದಳಿಕೆ ಬಿ ಹದಿಮೂರು ಹದಿನೇಳು.
ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ್ನ ಬಲ್ಲದ ಮಲ್ಲ.
ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ್ನನ ಬಲ್ಲದ ಮಲ್ಲ ವಿಭಾಗದ ಚಾನ್ಸರ್ಲು ವೀರಕರಡು ಬರಂದಿಪ್ಪುನ ಕೊಳಕ್ಕೆ ಇರುವತ್ತೂರು ಹನ್ನೊಂದು ತೊಂಬತ್ತ ಐದು.
ಕುದ್ರಿಪದವು ಭಂಡಾರದ ಮನೆ.
ಕುದ್ರಿಪದವು ಭಂಡಾರ ಮನೆ ಪ್ರೇಮಾಸೀನ ಗುರಿಕಾರ್ಯನ ಬಲ್ಲುದೆಲ್ಲ ವಿಭಾಗದ ಚಾನ್ಸರ್ಲು ವಿಕ್ರಮ ಕರಡು ಬರಂದಿಪ್ಪುನ ಕುದ್ರಿಪದವು ಹದಿಮೂರು ಐವತ್ತು.
ಬಲ್ಕುಂಜ ಗುತ್ತು ಶ್ರೀಮತಿ ಮಲ್ಲಿಕಾ ಯಶವಂತ ಶೆಟ್ಟನ ಎರಡ ನಂಬರ್ದ ಬಲ್ಲದೆಲ್ಯ.
ಬಳ್ಕುಂಜ ಗುತ್ತು ಶ್ರೀಮತಿ ಮಲ್ಲಿಕಾ ಯಶವಂತ ಶೆಟ್ಟನ ಬಲ್ಲುದೆಲ್ಯ ಎರಡನೇ ನಂಬರ್ದ ಚಾನ್ಸರ್ಲು ಹದಿಮೂರು ಮೂವತ್ತ ಎರಡು.
ಮಿಜಾರು ಪ್ರಸಾದ್ ನಿಲಯದಕ್ಕಲು.
ಮಿಜಾರು ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟನ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು ವೀರಕರಣ ಬರ್ನಿಪುರ ಮಿಜಾರ್ ಹನ್ನೆರಡು ಎಪ್ಪತ್ತು.
ಜನಿಸಿರುತ್ತಾರೆ. ತನ್ನ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಕಾಶಿಪಟ್ಟಣ ಮತ್ತು ಶಿತ್ತಾಡಿಯಲ್ಲಿ ಮಾಡಿರುತ್ತಾರೆ.
ಶ್ರೀಮತಿ
ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಬಸ್ ಏಜೆಂಟರಾಗಿ ತನ್ನ ವೃತ್ತಿಯನ್ನು ಆರಂಭಿಸಿದ ಇವರು ತನ್ನ ವೃತ್ತಿ ಮತ್ತು ಕೃಷಿಯಲ್ಲಿ ಅಪಾರವಾದ ಶ್ರದ್ಧೆಯನ್ನಿಟ್ಟುಕೊಂಡು ಕೆಲಸ ಮಾಡಿದ್ದರಿಂದ ಮುಂದೊಂದು ದಿನ ಬಸ್ಸಿನ ಮಾಲೀಕರಾಗಿ ಕೆಲಸ ಮಾಡುತ್ತಾರೆ.
ಹದಿಮೂರು ನಲವತ್ತೇಳು.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ವೇಣೂರು ಗುಂಡೂರಿ ವಾಮಾಜೆದರ್ಲು.
ವೇಣೂರು ಗುಂಡೂರಿ ವಾಮಾಜೆ ಜ್ಞಾನೇಶ್ ರಮೇಶ್ ಮುಕ್ತಾ ಪೂಜಾರ್ಯನ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು ಹದಿಮೂರು ನಲವತ್ತೈದು.
ಪೂರ್ವಕವಾದ ಸ್ವಾಗತಿಸುವನಲ್ಲ.
ಲೋರೆಟ್ಟ ಮಾಲ್ತೋಟ ಅನ್ಯ ಅವಿಲ್ ಮ್ಯಾನೇಜರ್ ಸೇರ್ನ ಒಂಜಿನ ನಂಬರ್ದ ಬಲ್ಲುದ ಎಲ್ಲ ವಿಭಾಗದ ಚಾನ್ಸರ್ಲು ವೀರಕರಣ ಬರ್ನಿಪುರ ಲೋರೆಟ್ಟ ಮಹಲ್ ತೋಟ ಹನ್ನೆರಡು ಇಪ್ಪತ್ತ ಒಂದು.